ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ ಸರ್.
ಸರ್, ಇದು Pulsar N S one sixteen ಗಾಡಿ ಕಳಿಸಿರೋದು?
ಹಾಂ, ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
Two thousand twenty four sir.
Twenty four. Owner?
Owner, first owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್. ಹೊಸ ಬೈಕ್ ಇದೆ ಸರ್. ನಾವು ನೈನ್ ಒನ್ ಮಂತ್ ಓಲ್ಡ್ ಇದೆ ಮ್ಯಾಮ್ ಸರ್.
ಒಂದು ಮಂತ್ ಹೊಡಿತೆ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಫಿಫ್ಟೀನ್ ತೌಸಂಡ್ ಅಬೌವ್ ಆಗಿದೆ sir, sixteen something.
Tyre condition ನೀಟಾಗೈತೆ?
ಹಾಂ, ನೀಟ್ ಇದಾಗಿದೆ ಸರ್. ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಯಾವ್ದಾದ್ರು ಲೋನ್ ಗೀನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹ್ಞೂ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಣ್ಣ?
ಇಲ್ಲ ಸರ್, ಬಂದರೆ ಕಂಟಿನ್ಯೂ ಕೊಟ್ಬಿಡ್ತೀನಿ ಸರ್.
ಅಂದರೆ ಕಂಟಿನ್ಯೂ ಕೊಡ್ತೀರಾ?
ಬೆಂಗಳೂರದವರಿದ್ದರೆ.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ ಇದು?
Five thousand four hundred nineteen rupees ಇದೆ ಸರ್.
ಐದು ಸಾವಿರದ ನಾನ್ನೂರ ತೊಂಬತ್ತಾ?
ಹೌದು ಸರ್.
ಹ್ಞೂ, ಇನ್ನು ಎಷ್ಟು ಕಂತು ಐತಣ್ಣ ಗಾಡಿದು?
ಇನ್ನೂ ತರ್ಟಿ ಫೋರ್ ಇದೆ ಸರ್.
ಇನ್ನು ತರ್ಟಿ ಫೋರ್, ಇನ್ನೂ ಮೂವತ್ತ್ನಾಲ್ಕು ಐತೆ.
ಹಾಂ, ಮೂವತ್ತು.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ?
ಬೆಂಗಳೂರು ಯಲಹಂಕ ಸರ್, ಇದು ಸಾರಿ, ಯಶವಂತಪುರ.
ಬೆಂಗಳೂರು. ಹ್ಞೂ ಹ್ಞೂ ಇವಾಗ ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದಾರೆ ಗಾಡಿಗೆ?
ಐವತ್ತು ಸಾವಿರ ಸರ್.
ಐವತ್ತು ಸಾವಿರ ಹಾಕಿದ್ದೀರಾ?
ಹೌದು.
ಇವಾಗ ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ನಾ ಒಂಬತ್ತು ಕಂತು ತುಂಬಿದ್ದೀನಿ ಸರ್. ಒಂದು ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ದು ಕೊಟ್ಟಿದ್ರೆ ಕಂಟಿನ್ಯೂ ಲೋನ ಕಂಟಿನ್ಯೂ ಕೊಟ್ಬಿಡ್ತೀನಿ ಸರ್.
ಹ್ಞೂ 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 ಈಗ ಐವತ್ತು ಸಾವಿರ ಕೊಟ್ಟರೆ ಲೋನ್ ಕಟ್ಟಿನೂ ಗಾಡಿ ಕೊಡ್ತೀರಾ?
ಹೌದು ಸರ್.
ಈಗ ಒಂಬತ್ತು ತಿಂಗಳು ಕಟ್ಟಿರೋದು ಬಿಡ್ತಾ ಇದ್ದೀರಾ?
ಹೌದು ಸರ್, ಒಂಬತ್ತು ತಿಂಗಳು ಕಟ್ಟಿದ್ಬಿಡ್ತೀನಿ.
ಇದು ಐವತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಇದು?
ಇಲ್ಲ ಸರ್, ಒಂಬತ್ತು ಕಂತು ಕಟ್ಟಿದ್ದೀನಿ ಸರ್.
ಒಂಬತ್ತು ಕಂತು ಕಟ್ಟಿದ್ದೀರಾ? ಅದು ಒಂಬತ್ತು ಕಂತು ಬಿಡ್ತಾ ಇದ್ದೀರಾ?
ಹಾಂ, ಯಾಕಂದ್ರೆ ನಾವು ಊರಿಗೆ ಹೋಗ್ಬೇಕಂದ್ರೆ ಶಿಫ್ಟ್ ಆಗಿದೆ ಸರ್, ಅದಕ್ಕೆಲ್ಲ ಇವಾಗ ಊರು ನಾವು ಉತ್ತರ ಕರ್ನಾಟಕದವರು.
ಹಾಂ ಹಾಂ ಹಾಂ
ಅದಕ್ಕೆಲ್ಲ ಊರಿಗೆ ಹೋಗ್ಬೇಕು, ಇಲ್ಲಿಂದ ಗಾಡಿ ಇಲ್ಲೇ ಸೇಲ್.
ಈಗ ಐವತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ಸರ್. ಒಂದು ನಿಮ್ಮ ನಿಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸರ್, ಒಂದು ಒಂದು ಐದು ಸಾವಿರ ಕಡಿಮೆ ಮಾಡೋಣ ಸರ್.
ಲೋನ್ ಕಟ್ಟಿದ್ರೆ ಇವಾಗ ಬೆಂಗಳೂರಲ್ಲಿ ಇದೆ ಗಾಡಿ? ಒಂದು ಐದು ಸಾವಿರ ಕಮ್ಮಿ ಮಾಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹ್ಞೂ, ಹಾಂ. ಆಯ್ತು ಸರ್.
Thank you ಅಣ್ಣ.
Thank you.